ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬರ್ರಿ ನಮ್ಮ ತೋಟಕ್ಕೆ ನೋಡ್ರಿ, ತೋಟ ತೋರಿಸ್ತೀನಿ ರೀ ಇವತ್ತು. ಏನೆಲ್ಲ ಕಾಯಿಪಲ್ಯ ಆಗಿದೆ ಮತ್ತು ಏನೆಲ್ಲ ತೆಗ್ದಿದ್ದೀವಿ ಮತ್ತು ಏನು ಹಾಕಿದ್ದೀವಿ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಲಾರ್ದನೆ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ರೆ ತುಂಬಾ ಖುಷಿ ಆಗುತ್ತೆ. ನೋಡಿ ಬದ್ನಿಕಾಯಿ ಎಷ್ಟಾಗ್ಯಾವ್ರಿ, ಬದ್ನಿಕಾಯಿ ಗಿಡ ದೊಡ್ಡ ಆಗ್ಯಾವ್ರಿ ಆಲ್ಮೋಸ್ಟ್. ಈಗ ರಾಜಗಿರಿ ಪಲ್ಯ ಅದು ಎಲ್ಲ ಹೂ ಬಿಟ್ಟೈತಿ. ಟೊಮೆಟೊ ನೋಡ್ರಿ ಎಷ್ಟು ಟೊಮೆಟೊ ಆಗ್ಯಾವ್ರ, ಮತ್ತು ಹಸಿ ಮೆಣಸಿನ್ಕಾಯಿ ಆಗ್ಯಾವ, ಮೆಣಸಿನ್ಕಾಯಿ ಹಣ್ಣಾಗಿದಾವ. ಮೊನ್ನೆ ಹಬ್ಬಕ್ಕೆ ದೀಪಾವಳಿ ಮುಗ್ಯಾನ ಅವ್ವಾರು ಬಂದಿದ್ರಲ್ಲ, ದೀಪಾವಳಿಗೆ ಅವ್ವ ಬಂದಿದ್ರಲ್ಲ, ಅವ್ವ ಮತ್ತು ಬೆಳ್ಳುಳ್ಳಿ ಹಾಕಿ ಹೋಗ್ಯಾಳ ನೋಡ್ರಿ. ಇನ್ನು ಇಷ್ಟು ಜಾಗ ಕುಲ್ಲ ಐತ್ರಿ, ಇಲ್ಲೊಂದು ಸ್ವಲ್ಪ ಕಾಯಿಪಲ್ಯ ಹಾಕಬೇಕು, ಪಲ್ಯ ದಿನಸ ಹಾಕ್ಬೇಕಂತೇಳಿ ಉಳಿಸ್ಕೊಂಡಿದ್ದೀವಿ ರೀ. ಅದು ಹಾಕಕ್ಕೆ ಸ್ವಲ್ಪ ನೆಲ ಗಟ್ಟಿ ಐತಿ. ನಮ್ಮ ಯಜಮಾನ್ರು ಹಡ್ರಂದ್ರೆ ಹಡ್ಡಿ ಕೊಡ್ಬೇಕ್ರಿ, ಅದನ್ನೆಲ್ಲ ಒಂದು ಸ್ವಲ್ಪ ಪಳ್ಳು ಮಾಡಬೇಕು, ಬೆಡಗದ್ಲೆ ಅಥವಾ ಗುದ್ಲಿಲೆ ಹಡ್ಬೇಕು ನೋಡ್ರಿ. ಅದನ್ನು ನೆಲ ಮಿದು ಮಾಡಿದ್ರೆ ಯಾವುದಾದ್ರೂ ಬೀಜ ಹಾಕಿದ್ರೆ ನಾಟಿಗೆ ಆಗ್ತಾವ್ರೆ. ಅವ್ರಿಕಾಯಿ ಗಿಡ ಪೂರ ಮ್ಯಾಳ್ಗಿ ಮ್ಯಾಗ ಏರೈತ್ರಿ. ಹೀರಿಕಾಯ್ದು ಸೀಸನ್ ಮುಗೀತ್ರಿ ಇವಾಗ. ಹೀರಿಕಾಯಿ ಗಿಡ ಎಲ್ಲ ಬಾಡ್ಯಾವ್ರೆ, ಬುಟ್ಟಿ ಇಟ್ಟಿನ್ರಿ ಅಲ್ಲಿ. ಟೊಮೆಟೊ ಮೆಣಸಿನ್ಕಾಯಿ ಹರ್ಕೊಂಡು ಹೋಗ್ಬೇಕಂತ ಬಂದೀನಿ. ಸೌತೆಕಾಯಿ ಬೆಳೆನೂ ಕೂಡ ಎಲ್ಲ ಒಣಗೈತೆ ನೋಡ್ರಿ. ಈಗ ಬರ್ರಿ ಹಣ್ಣು ಮೆಣಸಿನ್ಕಾಯಿ ಹರ್ಕೋತೀನಿ ರೀ. ನಮ್ಮ ಆಡು ಭಾಷೆಯಲ್ಲಿ ನಿಮ್ಗೆ ಒಂದು ಸ್ವಲ್ಪ ನನ್ನ ಮಾತುಗಳು ಒರಟಾಗ್ತಿರ್ಬೇಕು, ನಾವು ಯಾವ ಥರ ಮಾತಾಡ್ತೀವಿ ಅವೇ ನೋಡಿರಿ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ದು ಅಂತಾರೆ, ನಾವು ಮೆಣಸಿನ್ಕಾಯಿ ಕಿತ್ಕೊಳ್ಳೋದು ಹರ್ಕೊಳ್ಳೋದು ಈ ಥರ ಆತೀವಿ ನೋಡಿರಿ. ಮೆಣಸಿನ್ಕಾಯಿ ಹರ್ಕೊಂಡು ಬರೋಕೆ ಹೋಗಿ ನೋಡಿರಿ. ಅದು ಒಂದು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಆಗ್ಯಾವ್ರಿ, ಎಷ್ಟು ಹೊಣ್ತಾವಂತ ಲಾಸ್ಟಲ್ಲಿ ತೋರಿಸ್ತೀನಿ ನಿಮ್ಗೆ. ಮೆಣಸಿನ್ಕಾಯಿ ನೋಡಿರಿ ಈಗ ಸುಮಾರು ಒಂದು 2 ತಿಂಗಳ ಸಮೀಪ ಬತ್ತು ಸ್ನೇಹಿತರೆ ಮೆಣಸಿನ್ಕಾಯಿ ಆಗಾಕತ್ತಾವ ಗಿಡಗಳು. ಆಲ್ಮೋಸ್ಟ್ ಗಿಡ ಸ್ವಲ್ಪ ಒಣಗಿ ಇದು ಆಗಾಕತ್ತಾವ್ರಿ. ಈಗ ಕಾಯಿ ಆಗಿ ಆಗಿ ಸ್ವಲ್ಪ ಕಡಿಮೆ ಆಗಾಕತ್ತಾವ್ರಿ ಈಗ, ಮೊದಲೇದಷ್ಟೇನಿಲ್ಲ. ನಾನು ಇರಂಗಿಲ್ಲಲ್ಲ ಸ್ನೇಹಿತರೆ, ಅವು ಎಲ್ಲ ಮತ್ತು ಗ್ಯಾಂಗ್ರು ಹರ್ಕೊಂಡು ಹೊಂಟಾರೆ. ಅವ್ವ ಬೆಳ್ಳುಳ್ಳಿ ಇಲ್ಲಿ ಕೂಡ ಹಾಕ್ಯಾಳ ನೋಡ್ರಿ, ಟೊಮೆಟೊ ಬಿಟ್ಟೈತಿ. ಇನ್ನೊಂದು ಸ್ವಲ್ಪ ಉಳ್ದಿದ್ದು ರೀ, ಇನ್ನೂ ಹಾಕೋದಿತ್ತು ಬೆಳ್ಳುಳ್ಳಿ. ಯಾಕೋ ನಾನು ಆ ಕಡೆ ಈ ಕಡೆ ಅಡ್ಡಾಡೋದ್ರಾಗನ ಆಗಿಲ್ಲ. ಈಗ ನನಗಂತೂ ಒಬ್ಬಾಕಿಗೆ ಆಗಂಗಿಲ್ಲ, ಸ್ವಲ್ಪ ನೆಲ ಮಿದು ಮಾಡ್ಬೇಕು, ಅದ್ರಲ್ಲೆಲ್ಲ ತೊಗೊಂಡು ಇದು ಮಾಡ್ಬೇಕು ರೀ ಅದನ್ನು. ಮೆಣಸಿನ್ಕಾಯಿ ನೋಡಿರಿ, ಬೆಳ್ಳುಳ್ಳಿ ಚಂದ ಕಾಣತೈತ್ರಿ. ಅದ್ರಾಗ ಕಸ ಬಂದೈತ್ರಿ, ಕಸ ತೆಗಿಬೇಕು. ಕಸ ತೆಗೆದು ಸ್ವಲ್ಪ ಬೂದಿ ಮತ್ತು ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬೆಳೆ ಕಾಣ್ತೈತ್ರಿ. ನೀರು ಬಿಟ್ಟಿವಂದ್ರೆ ರೀ ಚಂದ ಬರ್ತೈತ್ರಿ. ಆ ಕಡೆ ಚಂದ ಕಾಣಕತ್ತೈತ್ರಿ. ತೆಂಗಿನ ಗಿಡದ ಸ್ವಲ್ಪ ನೆರಳು ಬಡಿತಂದ್ರೆ ಚಂದ ಆಗಂಗಿಲ್ಲ ರೀ, ಹಸುಲು ಹೆಂಗೆ ಹೊಡಿತಾವತ್ತಾರೆ. ಟೊಮೆಟೊ ಕಿತ್ಕೊಳಕತ್ತೀನಿ ನೋಡಿರಿ. ಗಿಡ ದಪ್ಪ ಆಗ್ತಾವ್ರಿ, ಸಣ್ಣನ ಇದ್ದಿದ್ದು ಎಲ್ಲ ಕಿತ್ತು ಒಗೆದು ಬಿಟ್ಟೀನಿ ರೀ. ದಪ್ಪ ಯಾವ್ದಾವ ಅಷ್ಟು ಬಿಟ್ಟಿನಿ ರೀ.
ನಾನು ಈಗ ಆಲ್ಮೋಸ್ಟ್ ಒಂದು ತಿಂಗಳು ಆಯ್ತು ರೀ ಟೊಮೆಟೊ ಏನು ತೊಗೊಂಡಿಲ್ಲ ರೀ. ನಮ್ಮ ಗಿಡದಾನು ಇಲ್ಲಿ ತೊಗೊಂಡು ಪಲ್ಯ ಸಾಂಬಾರ್ಗೆ ನಡ್ದೈತೆ ನೋಡಿರಿ. ಹೀಗೆ ನೋಡಿರಿ ಹಳ್ಳಿ ಜೀವನ. ಯಾವುದಾದ್ರೂ ಒಂದು ಆಗ್ತೈತೆ ಅಂತ ಹಚ್ಚಿರ್ತಿರ್ಲೆ. ಈ ಕಡೆ ಎರಡು ಗಿಡ ಕಿತ್ಕೊಂಡು ಕಿತ್ತು ಬಿಟ್ಟಾವ್ರಿ ಹುಡುಗರು. ನಾವು ಇರಂಗಿಲ್ಲ ಅಲ್ಲ, ಒಳಗಡೆ ಬಂದು ಎಲ್ಲ ಗಲಾಟೆ ಅಡ್ಡಾಡ್ತಾರೆ, ಎಲ್ಲ ಮುರ್ಕೊಂಡು ಬಿದ್ದಾವ್ರಿ ಗಿಡಗಳು. ಹಸಿಮೆಣ್ಸಿನ್ಕಾಯಿ ಮೊನ್ನೆ ಒಮ್ಮೆ ಚಟ್ನಿ ಮಾಡಿದ್ದೆ ರೀ ತಗೊಂಡು, ಉಳ್ಳಾಗಡ್ಡಿ ಚಟ್ನಿ. ಈ ಸಲ ಏನು ಮಾಡಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಖಾರ ಅದಾವ್ರಿ ಅವು. ಮೊನ್ನಿದ ಸಿಕ್ಕಾಪಟ್ಟೆ ಖಾರ ಆಗಿತ್ತು. ಅದಕ್ಕೆ ಇವನ್ನ ಒಣಗಿಸಿ ನಾ ಮುಂದೆ ಮಸಾಲೆ ಖಾರ ಮಾಡ್ಕೊಳ್ಳೋ ಮುಂದೆ ಒಣಗಿಸಿ ತೆಗೆದಿಟ್ಟಿವಂದ್ರೆ ಆವಾಗ ಕೂಡ್ಸಾಕೆ ಬರ್ತೈತೆ ನೋಡಿರಿ. ನಿನ್ನೆ ಒಬ್ಬ ಅಪ್ಪ ಮತ್ತು ಬೀಜ ಕೊಟ್ಟೋಗ್ಯಾನ್ರಿ ಅವು ಇದ್ರದ್ದು ರೀ, ಹರಿ ಪಲ್ಯ ಕಿರ್ಸಲೆಂದು. ಅದು ಹಾಕಬೇಕು ನೋಡಿರಿ ಒಂದು ಸ್ವಲ್ಪ. ಇನ್ನು ಬೆಂಡೆಕಾಯಿ ಆಗ್ಯಾವ, ಬೆಂಡೆಕಾಯಿನೂ ಎಲ್ಲ ಆಗಮಾನ ಐತ್ರಿ, ಇನ್ನೇನು ಕಾಯಿ ಆಗಂಗಿಲ್ಲ ರೀ. ಬೀಜ ಆಗ್ಲಕ್ಕ ಬಿಟ್ಟೀನಿ ರೀ ಸ್ವಲ್ಪ. ಅವನು ಟೊಮೆಟೊ, ಇಲ್ಲೊಂದು ಟೊಮೆಟೊ ಐತೆ ನೋಡಿರಿ. ಆ ಟೊಮೆಟೊ ಹಣ್ಣು ನೆಲಕ್ಕೆ ಹತ್ತನ ಕೊಳ್ತಂಗೆ ಆಗ್ಯಾವ್ರಿ. ನೆಲಕ್ಕೆ ಹತ್ತಿದ್ವು ಅಂದ್ರೆ ಅಂತ್ರ ಆಗ್ಬೇಕ್ರಿ ಒಂದು ಸ್ವಲ್ಪ, ಚಂದ ಆಗ್ತಾವ್ರಿ ಕಾಯಿ. ಇದು ಒಂದು ಸ್ವಲ್ಪ ಹುಳುಕಾದಂಗೆ ಆಗೈತ್ರಿ. ಇದ್ರ ದಪ್ಪ ಆಗ್ಯಾವ್ರಲ್ಲ ಇವು ಬೀಜ ಆಗಿನ ಬೀಜ ತೆಗೆದು ಒಣಗಿಸ್ದ್ವು ಅಂದ್ರೆ ಮತ್ತೆ ಹಾಕ್ಲಕ್ಕ ಬರ್ತೈತೆ ನೋಡಿರಿ. ಅಲ್ಲೇ ಬಿಟ್ಟಿವಂದ್ರೆ ಒಡೆದು ಇದು ಆಗ್ತಾವ್ರಿ, ಅದು ಗುಂಪಂಗೆ ಏಳ್ತಾವೆ. ಎಲ್ಲ ತೊಗೊಂಬರಾಕತ್ತೀನಿ ನೋಡಿರಿ. ಆಗ ರಾಜಗಿರಿ ಪಲ್ಯದು ಬೀಜ ಅವು ಒಣಗ್ಲಾಕ ಹಾಕ್ಬೇಕು ರೀ, ಮತ್ತು ಹಾಕಕ್ಕೆ ಬರ್ತೈತೆ ರೀ. ಬೆಂಡೆಕಾಯಿ ಕಿತ್ಕೊಳಕತ್ತೀನಿ ನೋಡಿರಿ ಈಗ. ಬೆಂಡೆಕಾಯಿ ಬೇಷ ಅದು ರೀ ಬೆಂಡೆಕಾಯಿನೂ. ಈಗ ಒಂದು ಸ್ವಲ್ಪ ಎಲ್ಲ ಒಣಗಿದಂಗೆ ಆಗ್ಯಾವ ರೀ. ಚೌಳಿ ಗಿಡ ಒಂದೇ ಚೌಳಿ ಗಿಡ ಎಲ್ಲ ಒಣಗಿದಂಗೆ ಆಗ್ಯಾವ ರೀ, ಒಂದೇ ಉಳ್ದೈತೆ ರೀ. ಈ ಕಡೆ ನೀರು ಹತ್ತಾ ಇಲ್ಲ ರೀ, ನೀರು ಚಂದಂಗೆ ನೀರು ಬಿಡಬೇಕು ಅಂದ್ರೆ ಹೇಳ್ತಾವೆ ರೀ. ಮೂಲಂಗಿ ಗಿಡ ನೋಡಿರಿ, ಮೂಲಂಗಿ ಎಷ್ಟು ದೊಡ್ಡವು ಆಗ್ಯಾವ ರೀ. ಅಲ್ಲೇ ಮೂಲಂಗಿ ದಪ್ಪ ಆಗ್ಯಾವ ರೀ, ಅವನ್ನೇನು ಕಿತ್ಕೊಳಕ್ಕೆ ಬರಂಗಿಲ್ಲ ರೀ, ಅಲ್ಲೇ ಬಿಟ್ಟಿದ್ವಿ ರೀ. ಏನಾದರೂ ಮತ್ತು ಬೀಜಾರೆ ಮಾಡಕ್ಕೆ ಬರ್ತೈತಿ ಅಂಥೇಳಿ ಬಿಟ್ಟಿನಿ ನೋಡಿರಿ ನಾನು ಅಲ್ಲೇ. ಮ್ಯಾಗ ಕಾಯಾಗಿ ಇದು ಅದು ಅಂದ್ರೆ ಬೀಜ ಆಗ್ತಾವ್ರೆ. ಈಗಂತೂ ತಿನ್ನಕ್ಕೆ ಬರಂಗಿಲ್ಲ ರೀ, ಅವು ಬಿರುಸದಾವು. ಹಿಂಗೈತೆ ನೋಡಿರಿ ನಮ್ಮ ತೋಟ. ಇಷ್ಟ ಆಗ್ತೈತೆ ಅನ್ಕೋತೀನಿ ರೀ ಇವತ್ತಿನ ವಿಡಿಯೋ. ಹಳ್ಳಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಆದಷ್ಟು. ನಿಮ್ಗಳ ಸಪೋರ್ಟು ತುಂಬಾ ಮುಖ್ಯ ನನಗೀಗ. ಡಾಲರ್ ಜಮಾ ಆಗ್ತಾಯಿದೆ, ಡಾಲರ್ ಕೂಡ ಜಾಸ್ತಿ ಆಗ್ತಾಯಿಲ್ಲ. $4 ಆಗಬೇಕಾದ್ರೆ ನಂಗೆ ಕಂಪ್ಲೀಟ್ ಆಗ್ತಾಯಿಲ್ಲ. 3 ತಿಂಗಳ ಮ್ಯಾಗಾಯಿತು. ಡಾಲರ್ ತಿಂಗಳಿಗೊಂದು ಜಮಾ ಆಗ್ತಾಯಿದೆ ಸ್ನೇಹಿತರೆ. ಯಾಕೇನೋ ವಿಡಿಯೋನೋ ಓಡ್ತಾ ಇಲ್ಲ ನಾನು. ನಮ್ಮ ವಿಡಿಯೋನ ಅವ್ರಿಗೆ ಇಷ್ಟ ಆಗ್ತೈತೆ ಏನೋ ಇಲ್ಲೋ ಗೊತ್ತಿಲ್ಲ. ಜಾಸ್ತಿ ವಿಡಿಯೋ ವ್ಯೂಸ್ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆಯೋ ಗೊತ್ತಿಲ್ಲ. ಎಷ್ಟು ಬರ್ತೈತೆ ಬರ್ತೈತೆ ರೀ, ಮಾಡ್ತಾಯಿದ್ದೀನಿ. ಇಲ್ಲೊಂದು ಟೊಮೆಟೊ ಆಗೈತೆ ನೋಡಿರಿ, ದಪ್ಪ ಆಗೈತೆ ರೀ, ಸ್ವಲ್ಪ ಡಾರ್ ಆದಂಗೆ ಆಗ್ಯಾವ. ತೊಗೊಂಡೇನ್ರಿ, ಚಟ್ನಿ ಮಾಡಕ್ಕೆ ಬರ್ತೈತೆ ಅಂಥೇಳಿ.
ನಮ್ಮ ಆಡುಗಳಿಗೆ ಮೇವು ಹಾಕ್ಬೇಕ್ರಿ ಸ್ವಲ್ಪ. ಅಲ್ಲೇ ನೆಲ ಮಾಡ್ಕೊಂಡು ಹಾಕಿದ್ರೆ ಆಡುಗಳಿಗೂ ಚಲೋ ಆಗ್ತೈತ್ರಿ. ಆದ್ರೆ ನೀರು ಜಾಸ್ತಿ ಇರಂಗಿಲ್ಲ ಸ್ನೇಹಿತರೆ, ನೀರು ಸಾಲಬೇಕು. ಇವುಗಳಿಗೆ ಸಾಲಂಗಿಲ್ಲ ಒಮ್ಮೊಮ್ಮೆ ಟೈಮ್ದಾಗ ನೀರು ಕಡಿಮೆ ಆದವು ಅಂದ್ರೆ. ಅದಕ್ಕೆ ಇಲ್ಲಿ ನೋಡಿರಿ ಬೆಳ್ಳುಳ್ಳಿ ಹಾಕ್ಯಾಳ ಅವ್ವ, ಎಲ್ಲ ಕಡೆ ಹಾಕಿಬಿಟ್ಟಾರೆ ಅವ್ವ, ಹಾಕಿ ಹೋಗ್ಯಾರ ಬೇಷ ಒಂದು ತಿಂಗಳಾಯ್ತು ದೊಡ್ಡ ಹೋಗ್ಯಾರೆ. ಬದ್ನಿ ಗಿಡದ್ದು ಕೆಳಗಡೆ ಎಲೆಯ ಚೂಟ್ಬೇಕಂತ ಹೇಳ್ತಾರೆ, ಚೂಟ್ರ ಚಂದಂಗಿ ಹೈಟ್ ಆಗ್ತಾವತ್ರಿ ಗಿಡಗಳು, ಪಡ್ಲು ಹೊಡಿತೈತಿ ಅಂತ ನಾನು ಅವು ಎರಡು ಗಿಡ ಕೊಳ್ತಂಗೆ ಆಗಿದ್ದು, ತಪ್ಲ ಕೊಳ್ತಂಗಾಗಿದ್ದು ತೆಗೆದು ಒಗ್ದೆ ನೋಡಿರಿ ಕೆಳಗೆ. ಬುಟ್ಟಿ ತುಂಬಾಕೆ ಬಂದೈತ್ರಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹರ್ಕೊ ಕಿತ್ಕೋತೀನಿ ರೀ. ನಾಳೆ ಚಟ್ನಿ ಮಾಡಾಕ್ರಿ, ಟೊಮೆಟೊ ಚಟ್ನಿ ಮಾಡ್ಬೇಕತ್ತೀನಿ ರೀ. ಮೆಣ್ಸಿನ ಗಿಡಕ್ಕೆ ಅಲ್ಲೊಂದು ಇಲ್ಲೊಂದು ಆಗ್ಯಾವ್ರಿ. ಮೊನ್ನೆ ಒಮ್ಮೆ ನಾನು ಇರಂಗಿಲ್ಲ ಸ್ನೇಹಿತರೆ, ಯಾರ್ಯಾರು ಯಾರು ಕಿತ್ಕೊಂಡು ಹೋಗ್ತಾರೆ ಗೊತ್ತಾಗಂಗಿಲ್ಲ. ಕಸ ತೆಗೆದು ಬಂದೆ ನೋಡಿರಿ.
ನೋಡಿ, ಕಾಯಿಪಲ್ಲೆ ಹರ್ಕೊಂಬರತ್ತಿದ್ದಾರಲ್ಲ, ಅದ್ರೊಳಗೆ ಒಂದು ಹೀರಿಕಾಯಿ ಸಿಕ್ಕಿತ್ರೆ, ಅದು ಹೀರಿಕಾಯಿ ಸುದ ಇದ್ರೊಳಗೆ ಶೇಂಗಾ ಸಾಂಬಾರು ಮಾಡೀನ್ರೆ. ಒಂದೇ ಸಿಕ್ಕಿತ್ರಿ, ಅದೇನು ಪಲ್ಯ ಮಾಡಕ್ಕೆ ಬರೋದಿಲ್ಲ ಅಂತ ಹೇಳಿ ಇದ್ರಾಗನ ಹೋಳಿ ಹಾಕಿಬಿಟ್ಟೆ ನೋಡ್ರಿ. ರೈಸ್ ಮಾಡೀನ್ರಿ ಸ್ವಲ್ಪ. ಖಡಕ್ ರೊಟ್ಟಿ ಇದಾವ್ರೆ. ಈ ರೊಟ್ಟಿ ಮಾಡ್ರೆ ಮತ್ತು ತಂಗಳನ ಆಗೋದ್ರಿ. ಹೀರಿಕಾಯಿ ಹಾಕಿ ನೋಡ್ರಿ ಒಳಗೆ ಹಿಂಗೆ ಕಟ್ ಮಾಡಿ. ಇಷ್ಟು ಬಾಂಡೆ ಇದಾವ್ರಿ, ಬಾಂಡೆ ತೊಳಿಬೇಕು. ಶೇಂಗಾ ಹುರ್ಕೊಂಡು ಶೇಂಗಾ ಕಲ್ಲಾಗ ಜಜ್ಜಿ ಸಾಂಬಾರು ಮಾಡಿದರೆ ಅಷ್ಟು ರೊಟ್ಟಿ ಇದಾವ್ರಿ, ಖಡಕ್ ರೊಟ್ಟಿ. ಔಷಧ ಕುಡಿದು ಇಲ್ಲಿ ಇಟ್ಟಿನ್ರಿ ಎಲ್ಲ. ಮೂಕ್ಣಿಕಾಯಿ ಹಸನು ಮಾಡಾಕತ್ತಿದ್ದೆ ರೀ, ಅದ್ರೊಳಗೆ ಇವು ಬೀಜ ಸಿಕ್ಕಾವ್ರಿ. ಇವು ಬೀಜ ನನಗೆ ಅನ್ಸತ್ತಿ ಚೌಳಿಕಾಯಿ ಬೀಜನ ಇರ್ಬೋದು ಅಂತ ಅನ್ಸಾಕತೈತ್ರಿ. ಚೌಳಿಕಾಯಿ ಬೀಜನ ಇರ್ಬೋದು ಅಂತ ಹೇಳಿ ಮಾಡೀನಿ. ಕಸ ತೆಗೆದು ಹಾಕ್ತೀನಿ ರೀ. ಬೆಳ್ಳುಳ್ಳ್ಯಾಗ ನೋಡಿದ್ರಲ್ಲ ಎಷ್ಟು ಕಸ ಆಗೈತಿ ನೋಡಿರಿ. ನಮ್ಮ ತೋಟದಾಗ ಇಷ್ಟು ಕಾಯಿಪಲ್ಯ ಸಿಕ್ಕೈತಿ. ಯಾವ್ಯಾವ ಎಷ್ಟು ಸಿಕ್ಕಾವಂತ ಕೆಳಗೆ ಸುರಿವಿ, ಬೇರೆ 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 ಮಾಡ್ತೀನಿ ನೋಡ್ರಿ ಇವನ್ನ. ಇವು ಕೆಂಪು ಮೆಣಸಿನ್ಕಾಯಿ ಸಿಕ್ಕಾವ್ರಿ ಇಷ್ಟು. ಮೆಣಸಿನ್ಕಾಯಿ ರೇಟ 100 ರೂಪಾಯಿ ಕೆಜಿ ಆಗೈತ್ರಿ ಈಗ ಹಸಿ ಮೆಣಸಿನ್ಕಾಯಿ. ನಾ ಬಿಟ್ಟು ಹೋಗೋಣ, ನಾ ಹೊರಗೆ ಆ ಕಡೆ ಅಂಗಡಿ ಕಡೆ ಹೋಗೋಣ, ಮಂದಿ ಹರ್ಕೊಂಡು ಹೊಂಟಾರೆ ಅಂದರೂ ಇಷ್ಟು ಉಳ್ದಾವ್ರೆ. ಕಾಯಿ ಥಂಡಿ ದಿನಕ್ಕೆ ಆಗ್ತಾವ್ರಿ. ಈಗ ನೀರು ಹಾಕ್ಸ್ಬೇಕು ನೋಡ್ರಿ. ಟೊಮೆಟೊ ಕೆಟ್ಟೈತ್ರಿ ಇದು ಹೊರಗೆ. ಮತ್ತು ಬೀಜ ಮಾಡಕ್ಕೆ ಬರ್ತೈತೆ ಅಂತೇಳಿ ತೊಗೊಂಡು ಬಂದೀನಿ ರೀ ಅದನ್ನು. ಅವನ್ನ ಒಡೆದ ಬೀಜ ಏನೈತಿ ಒಂದು ಕಾಗದ್ನ್ಯಾಗ ಹಾಕಿಟ್ಟಿವಿ ಅಂದ್ರೆ ಅದ್ರ ಬೂದ್ಯಾಗ ಹಾಕಿ ಒಣಗಿ ಬಿಡ್ತಾವೆ ನೋಡ್ರಿ ಅವು. ಇವು ಒಂದು 3 ಹಸಿ ಟೊಮೆಟೊ ಹರ್ಕೊಂಡು ಬಂದೀನಿ ರೀ, ಚಟ್ನಿ ಮಾಡ್ಬೇಕಂತ ಹೇಳಿ.
ನಮ್ಮ ತೋಟ ನಿಮ್ಗೆ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡಿ. ಇನ್ನು ಹಾಕ್ಬೇಕ್ರಿ ಬೀಜ. ನನಗೆ ಅವ್ವ ಹಾಕಿ ಹೋಗಿದ್ದಾರನ ಬೆಳ್ಳುಳ್ಳಿ ಅಷ್ಟು. ಒಂದೆರಡು ಚೌಳಿಕಾಯಿ ಸಿಕ್ಕಾವ ನೋಡ್ರಿ. ಎರಡು ಚೌಳಿಕಾಯಿ ರೀ. ಇಷ್ಟು ಹಸಿಮೆಣ್ಸಿನ್ಕಾಯಿ ಹರ್ಕೊಂಡು ಬಂದೀನಿ ರೀ. ನೋಡಿರಿ, ಇಷ್ಟ ತೊಗೊಂಬರ್ಬೇಕಾದ್ರೆ ಎಷ್ಟು ತುಟ್ಟಿ ಐತ್ರಿ ಈಗ ಮಾರ್ಕೆಟ್ನ್ಯಾಗ. ನಾವು ಬೆಳ್ದೀವಂದ್ರೆ ತಾಜಾ ಕಾಯಿಪಲ್ಲೆ ತಿನ್ಬೋದು ನೋಡಿ. ನೋಡಿ, ಇದೊಂದು ಸಲ ಪಲ್ಯ ಆಗ್ತೈತ್ರಿ ನನಗೊಬ್ಬಾಕಿಗೆ ಇಷ್ಟು. ಇದು ಒಂದು ಸಲ ಪಲ್ಯ ಆಗ್ತೈತಿ, ಅದೊಂದು ಸಲ ಚಟ್ನಿ ಆಗ್ತೈತಿ, ಇದು ಸಾಂಬಾರು ಮಾಡೋಕ್ಕಾಗ್ತಾರೆ ಟೊಮೆಟೊ. ಇವು ಏನೈತಿ ಚಟ್ನಿ ಮಾಡೋಕೆ ಮೆಣ್ಸಿನ್ಕಾಯಿ ಆಗ್ತಾವೆ. ಇವಿಷ್ಟು ಇವು ಒಂದು ಸಲ ಚಟ್ನಿ ಜಜ್ಜರೆ ಬರ್ತೈತ್ರಿ. ನಾ ಮೊನ್ನೆ ಚಟ್ನಿ ಜಜ್ಕೊಂಡು ತಿಂದೀನಿ, ಸಿಕ್ಕಾಪಟ್ಟೆ ಖಾರದವ್ರಿ ಮೆಣ್ಸಿನ್ಕಾಯಿ. ಚಟ್ನಿ ಏನು ಜಜ್ಜಂಗಿಲ್ಲ ರೀ, ಇವನ್ನ ಒಣ ಹಾಕ್ತೀನಿ ರೀ. ಒಣಗಾನ ಮತ್ತು ಮಸಾಲೆ ಖಾರ ಕುಡ್ಸಾಕ ಬರ್ತೈತಿ ನೋಡಿರಿ. ಶೇಂಗಾನು ಚಟ್ ಚಟ್ ಸಿಡ್ಯಾಕತ್ತಾವ್ರಿ ಅವು. ಹುರಿದು ಇಟ್ಟಿನ್ರಿ, ಆರ್ಯಾವ್ರಿ ಈಗ ಆರ್ಲಿ ಅಂತ ಹೇಳಿ ಇಟ್ಟೀನಿ ರೀ. ಡಬ್ಬಿಗೆ ಹಾಕಿಬಿಡ್ತೀನಿ ರೀ. ನೈಟ ಊಟ ಮಾಡಿಲ್ಲ ಸ್ನೇಹಿತರೆ, ಊಟ ಮಾಡ್ಲಾರ್ದ ಮಕ್ಕೊಂಡೀನಿ. ಒಂದು ಸ್ವಲ್ಪ ಬೇಜಾರಾದಂಗೆ ಆಗಿ 9 ಗಂಟೆಗೆ ಮಕ್ಕೊಂಡೀನಿ ರೀ. ನಿನ್ನೆ ಲಾಗ್ನ ಸುದ್ನ ನಿನ್ನೆ ಡೈಲಿ ರುಟೀನ್ ಲಾಗ್ ಕೂಡ ಮಾಡಿಲ್ಲ ನಾನು. ಯಾಕಂದ್ರೆ ಬಿಜಾಪುರಕ್ಕೆ ಹೋಗಿ ಬಂದು ಸಿಕ್ಕಾಪಟ್ಟೆ ನನಗೆ ಟಯರ್ಡ್ ಆದಂಗೆ ಆಗ್ಬಿಡ್ತ್ರಿ. ಹೋಗ್ಬಾರ್ದ್ರಿ ಇನ್ನೇಮಿ ಯಾವುದು ನಮ್ಗೆ ಕೆಲಸ ಆಗಂಗಿಲ್ಲ ಅಂದ್ರೆ ಆ ಕೆಲಸ ಬಿಟ್ಟು ಬಿಡ್ಬೇಕು ನೋಡಿರಿ. ಆಗಲಿಲ್ಲ ಸ್ನೇಹಿತರೆ, ನಿನ್ನೆ ಚಂತನ ಮಕ್ಕೊಂದಿನಿ ರೀ ಜ್ವರ ಬಂದು. ರಾತ್ರಿ 12ಕ್ಕೆ 12 ಆಗೈತೆ, 11:30 ಆಗೈತೆ. ನಮ್ಮ ಯಜಮಾನ್ರು ಬಂದು ನೀರು ತುಂಬಿ ಇಟ್ಟು ಹೋಗ್ಯಾರ. ಬಂದು ಆಡಿಗೆ ಮೇವು ತೊಗೊಂಡು ಬಂದಾರೆ, ಸಜ್ಜಿ ಮೇವು ಒಂದು ಹೊರಿ. ಎಲ್ಲಿ ಹೋಗಬೇಡ ನೀನು, ಎಲ್ಲಿ ಆಡಾನು ಬಿಡಕ್ಕೆ ಹೋಗಬೇಡ, ಮೇವು ತರಕ್ಕೆ ಹೋಗಬೇಡ, ಸುಮ್ಮನೆ ನಿನಗೆ ಆರಾಮ್ ತಪ್ಪಿಸ್ಕೊಂಡ ನಮ್ಗೆ ನಮ್ಮ ಕೆಲಸ ಮಾಡೋಕ್ಕೂ ತೊಂದ್ರೆ ಮಾಡಾಕತ್ತಿದ್ದಿ ನೀನು, ಸುಮ್ಮಿರು ಅಂದ್ರೆ ಕೇಳಂಗಿಲ್ಲ. ಬಟ್ಟೆ ಹೊಲಿದು ಸಂತೆ ತೊಗೊಂಬರ್ಬೇಡ ಅಂದಿದ್ರು ಸ್ನೇಹಿತರೆ ಅವರು. ನನಗೆ ಕೊಳೆಮೆ ಆಗ್ತಾಯಿತ್ತು ಅದಷ್ಟೆಲ್ಲ ತೊಗೊಂಡು ಬಂದೀನ್ರೆ. ಬೈಯಾಕತ್ತಿದ್ರು ಅವರು ನಿನ್ನೆ, ಆರಾಮ್ ತಪ್ಪಿಸ್ಕೊಂಡು ಕುಂಡಿರ್ತೈತೆ ರಾತ್ರಿ ಬಂದು ಇವತ್ತು ಹಾಸ್ಪಿಟಲ್ ಕರೆ ಹೋಗೋಣ ಅನ್ನಕತ್ರಿ. ಅಂದೆ ಸ್ವಲ್ಪ ಸ್ವಲ್ಪ ಕಣ ದಿನ ಡೈಲಿ ಒಂದೊಂದು ಹಾಸ್ಪಿಟಲ್ಗೆ ಹೋದ್ರೆ ರೀ ಅದೇ ಮೆಡಿಷನ್ದು ನನಗೆ ಒಂಥರ. ಈ ಮೆಡಿಷನ್ ತೊಗೋದ್ರಿಂದ ಸ್ನೇಹಿತರೆ ವಾಮಿಟ್ ಮಾಡ್ಕೊಂಡಂಗೆ ಆಗ್ಬಿಡ್ತೈತಿ ನನಗೆ. ಇದು ಮೆಡಿಷನ ಸ್ಮೆಲ್ ಸೇಮ್ ಆಲ್ಕೋಹಾಲ್ ಇರ್ತೈತಿ ನೋಡ್ರಿ, ಆ ಥರ ಐತ್ರಿ. ಜೀವ ಗಟ್ಟಿ ಮಾಡಿ ಕುಡಿತೀನಿ ರೀ, ಏನು ಮಾಡೋದ್ರಿ, ಬಂದೈತ್ರಿ ಪರಿಸ್ಥಿತಿ, ಬಂದಿದ್ದ ತೆಗಿಯಬೇಕ್ರಿ ನನಗೆ. ನಿನ್ನೆ ರಾತ್ರಿ ಮೆಡಿಷನ್ ಸದ್ಯ ತೊಗೊಂಡಿಲ್ಲ ರೀ, ಏನೂ ತೊಗೊಂಡಿಲ್ಲ, ಹಾಗೆ ಮಕ್ಕೊಂಡ್ಬಿಟ್ಟಿನಿ ರೀ. ಹಾಗೆ ಮಕ್ಕೊಂಡೆ ರೀ, ಊಟ ಇಲ್ಲ ಏನೂ ಇಲ್ಲ. ನಿನ್ನೆ ಮಧ್ಯಾಹ್ನದಾಗ ಒಂದು ಸ್ವಲ್ಪ ಅನ್ನ ಉಂಡು ಹೋದಕ್ಕಿ ರಾತ್ರಿ ಊಟ ಇಲ್ಲ, ನೀರನ್ನು ಕುಡಿಯೋಕೆ ನೀರು ಇದ್ದಿದ್ದಿಲ್ಲ. ಅಲ್ಲೇ ಅಂಗಡ್ಯಾಗನ ಬಿಸ್ಲೇರಿ ಬಾಟ್ಲಿ ತೊಗೊಂಡು ಕುಡ್ದೆ ರೀ. ಬರಾಗ ಅದನ್ನು ತೊಗೊಂಬರೋದು ನೆನಪಾಗಲಿಲ್ಲ. ಬರಾಗ ಆಡ ಮರಿ ಹಿಡ್ಕೊಂಡು ಬಂದೆ ರೀ.
ನೈಟ್ ಬಂದು ಏನಾರೇ ಮಾಡ್ಕೊಂಡು ತಿನ್ಬೇಕಂದ್ರೆ ನೀರೂ ಇಲ್ಲ, ಯಾಕೋ ಬೇಸರ ಆಗ್ಲತ್ತದ ಬಾ ಅಂತೇಳಿ ಮಣ್ಕೊಂಡು ಬಿಟ್ಟೆ ರೀ. ಬೆಳಗ್ಗೆ 6:30ಗೆ ಎದ್ದೀನಿ ರೀ ಇವತ್ತು. ಟೈಮ್ 9 ಆಗಕ್ಕೆ ಬಂದೈತೆ ರೀ ಹೊರಗೆ, ಇನ್ನೂ ಹೋಗಿಲ್ಲ ರೀ. 3 ದಿನದ ಬಟ್ಟೆ ಅದಾವ ರೀ, 3 ದಿನದ ಬಟ್ಟೆ ಒಗಿಬೇಕು, ಎಷ್ಟು ಬಾಂಡೆ ತೊಳಿಬೇಕು, ಈಗೇನು ಆಗಂಗಿಲ್ಲ ರೀ. ಊಟ ಮಾಡಿ ಹೊಕ್ಕಿನ್ರಿ. ಇನ್ನು ಮೂಕ್ನಿ ಕಾಳು ನೆನೆ ಹಾಕಿನ್ರಿ ಒಂದು ಸ್ವಲ್ಪ. ಸಾಂಬಾರ್ನು ಕುದ್ದೈತ್ರಿ. ಒಂದು ರೊಟ್ಟಿ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಉಂಡು ಹೋಗ್ತೀನಿ ರೀ. ಇಲ್ಲಾಂದ್ರೆ ಮತ್ತೆ ಮಧ್ಯಾಹ್ನ ಬರುತ್ತನ ಮನುಷ್ಯ ಕೈ ಕಾಲ್ದಾಗ ಶಕ್ತಿ ಇಲ್ದಂಗೆ ಆಗ್ಬಿಟ್ಟೈತ್ರಿ. ಕುದ್ದೈತ್ರಿ ಸಾಂಬಾರ. ಊಟ ಮಾಡಿ ಹೋಗ್ತೀನಿ ರೀ. ನಾ ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ನೋಡಿ ಸ್ನೇಹಿತರೆ, ಮನ್ಯಾಗಿಂದ ಕೆಲಸ ಮುಗಿಸ್ಕೊಂಡು ಇನ್ನ ಬಟ್ಟೆ ಬಾಂಡೆ ಇಟ್ಟು ಬಂದೀನಿ ರೀ. ಏನು ಮಾಡಾಕತ್ತೀನಿ ನೋಡ್ರಿ ನಾನು ಇವತ್ತು. ಸೀರೆ ಗೊಂಡೆ ಕಟ್ಟಾಕತ್ತೀನಿ ನೋಡಿ ಸ್ನೇಹಿತರೆ. ಇದೊಂದು ಸೀರೆ ಬಂದಿತ್ತು, ಗೊಂಡೆ ಕಟ್ಟಾಕತ್ತೀನಿ ರೀ.
ನೀವು ರಾತ್ರಿ ನಿಮ್ಮ ಮನೆಗೆ ಬಂದಿಪ್ಪ, ಮಕ್ಕೊಂಡಿದ್ರಿ ಹಂಗ ಹೋದ್ ನಾರ್ಮಲ್ ಮುಂಜಾನೆ.
ಗೊಂಡೆ ಕಟ್ಟಾಕತ್ತೀನಿ ನೋಡ್ರಿ. ಗೊಂಡೆ ಕಟ್ಟೋ ದಾರ ನೋಡ್ರಿ, ಈ ಥರ ಇರ್ತೈತಿ. ಇದು ಜರಿ, ಇದು ಗೊಂಡೆ ಕಟ್ಟೋ ದಾರ. ಈ ಥರ ರಟ್ಟಿ ಸುತ್ಕೊಂಡು 60 ಎಳೆ ಸುತ್ಕೊಂಡ್ರೆ 120 ಎಳೆ ಆಗ್ತಾವ ನೋಡ್ರಿ. 170 ಎಳೆ ನೋಡ್ರಿ ಇದು ಗೊಂಡೆ. ಆಲ್ರೆಡಿ ಅರ್ಧ ಕಟ್ಟೀನ್ರಿ, ಈಗ ಅರ್ಧ ಸಾರಿ ಮುಗ್ದೈತಿ ಪೂರ, ಇನ್ನು ಅರ್ಧ ಕಟ್ಬೇಕ್ರಿ. ಮನೆಗೆ ಹೋಗಿ ಬಂದು ಕಟ್ತೀನಿ ಸ್ನೇಹಿತರೆ. ಬರ್ರಿ, ಊಟ ಮಾಡಿ ಬರ್ತೀನಿ ರೀ ಮನೆಗೆ ಹೋಗಿ. ನೋಡಿ ಸಪೋರ್ಟ್ ಮಾಡಿ. ಊಟ ಮಾಡಿ ಬಂದು ಮತ್ತು ಗೊಂಡೆ ಕಟ್ಟಾಕತ್ತೀನಿ ನೋಡ್ರಿ. ಈಗ ಗೊಂಡೆ ಕಟ್ಟಾಕತ್ತಿದ್ದೆ ರೀ. ಕಬ್ಬಿನ ಹಾಲಿನ ಗಾಡಿ ಬತ್ರೆ, ಮತ್ತು ಹಾಲು ತೊಗೊಂಡು ನೋಡ್ರಿ. ಕಬ್ಬಿನ ಹಾಲು ಒಂದು ಗ್ಲಾಸ್ ಕಬ್ಬಿನ ಹಾಲು ತೊಗೊಂಡಿನಿ ರೀ, 10 ರೂಪಾಯಿ ರೀ. ಕಬ್ಬಿನ ಹಾಲಿಂದು ವ್ಯಾಪಾರ ಚಲೋ ಐತೆ ನೋಡ್ರಿ. ಕಬ್ಬಿನ ಹಾಲಿನ ಗಾಡಿ ಬತ್ತಂದ್ರೆ ತಗೊಳತ್ತೀನಿ ರೀ ನಾ ಒಂದು ಗ್ಲಾಸ್. ಈ ಥರ ಕಟ್ಟದ್ ನೋಡ್ರಿ, ಒಂದು ರಟ್ಟಿ ಸುತ್ಕೊಂಡು ಈಜಿ ಐತ್ರಿ, ಆದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತ್ರಿ ಕಟ್ಟುದು. ಇಲ್ಲಿ ಮುತ್ತು ಕೂಡ ಹಚ್ಬೋದ್ರಿ ಮ್ಯಾಗ. ಇವ್ರಿಗೆ ಒಂದು ಸ್ವಲ್ಪ ಏಜ್ ಆಗೈತ್ರಿ, ಹಿಂಗೆ ಅಷ್ಟ ಕಟ್ಕೊಡಂದಾರೆ. ಮೊದ್ಲು ಒಂದು ಇದೇ ಥರ ಕಟ್ಕೊಟ್ಟಿದ್ದೆ. ಈಗ ಅರ್ಧ ಆಗೈತ್ರಿ ಸೀರೆ, ಇನ್ನು ಅರ್ಧ ಆದ್ರೆ ಆಯ್ತು ರೀ. ಬಡ ಬಡ ಕಟ್ಟಿ ಆಡ ಬಿಡ್ಬೇಕ್ರಿ. ಒಂದು ನೀರಿನ ಬಾಟ್ಲಿ ತುಂಬಿಟ್ಕೊಂಡು ಕೂತು ಮನ್ಯಾಗ ಕೂತ ಮಾಡೋರಿಗೆ ಚಲೋ ರೀ ಇವೆಲ್ಲ ಬಿಸ್ನೆಸ್. ಮನ್ಯಾಗ ಕೂತಲ್ಲೇ ಮಾಡೋರಿಗೆ ನೋಡ್ರಿ, ನಾವು ಅಂಗಡಿ ಎಲ್ಲ ಅಂಗಡಿಗೆ ಏಳೋದು ಕುಂಡ್ರದು ಮಾಡೋದು ಸ್ವಲ್ಪ ಲೇಟ್ ಆಗ್ತೈತೆ ರೀ. ಬರ್ರಿ, ಅದು ಕಬ್ಬಿನ ಹಾಲು ಕುಡಿದು ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಸೀರೆ ಮುಗ್ಸ್ಯಾರೇನ ನೋಡಿ ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಅಂಗಡಿ ಹಿಕ್ಕು ಟೈಮ್ ಆಯಿತು. ಅದು ಒಂದು ಸೀರೆ ಪೂರ ಗೊಂಡೆ ಕಟ್ಟಿ ಮತ್ತೊಂದು ಸ್ವಲ್ಪ ಆಡ ಬಿಟ್ಟಾರೆ. ಹೊರಗಡೆ ನಿಂತು ನೋಡ್ದೆ ರೀ ಆಡುಗಳು ಸಿಕ್ಕಾಪಟ್ಟೆ ಹೋದ್ರಾಗ ಸಂಜೆ ಆಗಿಬಿಟ್ಟಿತ್ರೆ. ನೋಡ್ರಿ ಹೆಂಗೈತ್ರಿ ನನ್ನ ಬಳಗ, ಆಡುಗಳ ಬಳಗ. ಮನೆಗೆ ಯಾವಾಗ ಹೋಗುನು ಅನ್ನಕತ್ತಾರೆ. ಸೀರೆ ಗೊಂಡೆ ಹೆಂಗಾಗೈತಿ ಲಾಸ್ಟಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ಥರ ಆಗೈತೆ ನೋಡಿ ಸ್ನೇಹಿತರೆ, ಚಂದ ಆಗೈತಿಲ್ರಿ. ಇದು ಗ್ರೀನ್ ಕಲರು, ಇದು ಯೆಲ್ಲೋ ನಮ್ಗೆ ಇಂಗ್ಲೀಷ್ ಒಂದು ಬರಂಗಿಲ್ಲ ನೋಡ್ರಿ. ಇದು ಹಸಿರು, ಇದು ಗೋಲ್ಡನ್ ಕಲರು. <laughs> ಈ ಥರ ಮಿಕ್ಸ್ ಮಾಡಿ ಹೇಳ್ತಿ ಇಂಗ್ಲೀಷ್ನಾಗ ಮಾತಾಡ್ಬೇಕತ್ತೆ, ನಾವು ಮಂದಿಗತ್ಲೆ ಕಲ್ಕೋಬೇಕತ್ರಿ, ಆದ್ರೆ ಬರಂಗಿಲ್ಲ ಸ್ನೇಹಿತರೆ. ಈ ಥರ ಆಗೈತೆ ನೋಡ್ರಿ, ಚಂದ ಅನಿಸ್ತೈತ್ರಿ. ಮೊದ್ಲೊಂದು ಹೊಲ್ದು ಕೊಟ್ಟಿದ್ದೆ ರೀ ಅವರಿಗೆ ಸಾರಿಗೆ. ಇದೇ ಥರ ಚಂದಾಗಿತ್ತು ರೀ. ಮತ್ತು ನೋಡ್ರಿ ಈ ಥರ ಆಗೈತೆ ನೋಡ್ರಿ. ಇದೊಂದು ಮುಗೀತು ನೋಡ್ರಿ. ಇವತ್ತು ಅವ್ರು ಭಾಳ ದಿನ ಆಗೈತ್ರಿ ಕೊಟ್ಟಿದ್ರು. ಪೂಜೆ ಕೇರ್ಸಿದೈತೆ ನಾವು ಸ್ನೇಹಿತರೆ. ಇನ್ನ ಈ ವಿಭೂತಿ ಪಟ್ಟು ಹಂಗೆ ಐತಿ. ನೀರಿಗೆ ಬಂದಾರ ಯಾರೋ ಸಪ್ಪಳ ಆಗತ್ತೈತಿ, ಬೋರಿನ ಕಡೆ ಹೋಯ್ತಲ್ಲ ಹಿಂಗೈತೆ ನೋಡ್ರಿ. ರಾತ್ರಿ ಟೈಮ್ದಾಗ ಬ್ಲೌಸ್ ಹೊಲಿಬೇಕ್ರಿ, ಸಿಕ್ಕಾಪಟ್ಟೆ ಕಟ್ ಮಾಡೋದಾವ, ಇನ್ನ ಹೊಲಿಯೋದಾವು. ಎಲ್ಲ ಅಂಗಡಿ ಹಿಕ್ಕಿನ್ರಿ ಈಗ. ಮನುಷ್ಯನ ಕಾಣುವಲ್ರಿ, ಬೋರಿನ ಸಪ್ಪಳ ಕೇಳಿಸ್ಲಾತೈತಿ, ಭಯ ಬರ್ತೈತಿ ನೋಡ್ರಿ. ಗ್ಯಾಂಗ್ರದಾರಿ. ಅಂಗಡಿ ಹಿಕ್ಬೇಕ್ರಿ, ಅಂಗಡಿ ಹಿಕ್ಕಿನ ನಾತೀನಿ, ಅಂಗಡಿ ಹಿಕ್ಬೇಕ್ರಿ. ಇವು ನಟ್ಟೆಲ್ಲ ಬಿಚ್ಕೊಂಡು ಮನೆಗೆ ಹೋಗಿ ಥಂಡಿ ರೀ, ಸಿಕ್ಕಾಪಟ್ಟೆ ಚಳಿ ರೀ. ಮನುಷ್ಯ ಅದಾನ್ರಿ, ನೀರು ತುಂಬ್ಕೊಂಟಾರ. ಅಂಜಿಕೆ ಬರ್ತೈತ್ರಿ. ಇಷ್ಟೊತ್ನ್ಯಾಗ ಯಾರೊಬ್ರು ಇರಂಗಿಲ್ಲ ರೀ ಇಲ್ಲಿ ನಮ್ಮ ಊರನವರು. ಕತ್ತಲ್ದಾಗ ರೀ ಹೋಗ್ಬಿಡ್ತೀನಿ ರೀ ನಾ ಅಂಗಡಿ ಹಿಕ್ಕೊಂಡು. ಆಂಜನೇಯ ನೀನೇ ಕಾಪಾಡಂತೀನಿ ನೋಡ್ರಿ ನಾನು. ಮನುಷ್ಯರಕ್ಕಿಂತಲೂ ದೇವ್ರುಗಳ ಮ್ಯಾಗ ನಂಬಿಕೆ ರೀ. ಆಂಜನೇಯ ನೀನೇ ಕಾಪಾಡಪ್ಪ, ನನ್ನನ್ನು ರಕ್ಷಣೆ ಮಾಡು ಅಂತೇಳಿ ಹೋಗೋ ಮುಂದೆ ನೆನೆಸ್ಕೊಂಡು ಹೋಗುದ್ರಿ, ಬರೋ ಮುಂದೆ ನೆನೆಸ್ಕೊಂಡು ಬರುದ್ರಿ. ಆಂಜನೇಯನ ಬಿಟ್ರೆ ಮತ್ತೆ ಯಾರೂ ಇಲ್ರಿ ನಮ್ಗೆ ಜೋಡಿ ಇವಾಗ. ನೀನೇ ಕಾಪಾಡಪ್ಪ ಆಂಜನೇಯ. ನೋಡ್ರಿ ದೊಡ್ಡ ಗುಡಿಯಾಗ ದೀಪ ಉರಿಯಾಕತ್ತೈತ್ರಿ, ಇನ್ನ ಕಾಣ್ತೈತೆ ಅನ್ಕೋತೀನಿ ನೋಡಿ. ಜೂಮ್ ಹಾಕಿ ತೋರ್ಸಾತೀನಿ ರೀ. ಬರ್ರಿ ಅಂಗಡಿ ಹಿಕ್ತೀನಿ, ಮತ್ತೆ ನಾಳೆಗೆ ಜಲ್ದಿ ಬರುದ್ರಿ. ಹೋಗುಣ್ರೇನ ನೋಡ್ರಿ ಹೆಂಗೆ ನೋಡ್ತಾವ್ರಿ ಒಟ್ಟು ನನ್ನ ಅಂಗಡಿ ಮನುಷ್ಯರ್ಗತ್ಲೆ ನೋಡ್ರಿ. ಮತ್ತು ಮನೆಗೆ ಹೋಗಿ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ನನ್ನ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.